ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ಕಾಸರಬೋಸಗಾ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕರಾಟೆ ಸ್ವಯಂ ರಕ್ಷಣಾ ಮುಷ್ಟಿ ಪ್ರಯೋಗ ಕಾರ್ಯಕ್ರಮ. ಜೇವರ್ಗಿ ತಾಲೂಕಿನ ಕಾಸರಬೋಸಗಾ ಸರ್ಕಾರಿ ಪ್ರೌಢಶಾಲೆಯಲ್ಲಿ ರಾಷ್ಟ್ರೀಯ ಯೋಜನಾ ನಿರ್ದೇಶಕರ ಆದೇಶದ ಮೇರೆಗೆ ಕರ್ನಾಟಕ ರಾಜ್ಯದಲ್ಲಿ ಆಯಾ ತಾಲೂಕಿನ ಪ್ರೌಢಶಾಲೆಗಳಲ್ಲಿ ವಿದ್ಯಾರ್ಥಿನಿಯರ ಸ್ವಯಂ ರಕ್ಷಣಾ ಹಿತದೃಷ್ಟಿಯಿಂದ ಹಾಗೂ ಕರಾಟೆ ಸ್ವಯಂ ರಕ್ಷಣಾ ತರಬೇತಿಗೆ ಚಾಲನೆ ನೀಡಲಾಗಿತ್ತು. ಅದೇ ರೀತಿಯಾಗಿ ಜೇವರ್ಗಿ ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿ ವೀರಣ್ಣ ಬೊಮ್ಮನಹಳ್ಳಿ ಹಾಗೂ ತಾಲೂಕಾ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಶಿವಪುತ್ರ ಬೇರ್ಗೊಂಡ್ ಅವರ ನೇತೃತ್ವದಲ್ಲಿ ಕಾಸರಬೋಸಗಾ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರ ಕರಾಟೆ ಸ್ವಯಂ ರಕ್ಷಣಾ ತರಬೇತಿಗೆ ಚಾಲನೆಯನ್ನು ನೀಡಲಾಯಿತು. ಶಾಲೆಯ ಮುಖ್ಯ ಗುರುಗಳಾದ ಎಚ್ ಎಂ ಅಲಿಸಾಬ್ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಕರಾಟೆ ಶಿಕ್ಷಕರಾದ ಸೆನ್ಸೈ ಶಾಂತಪ್ಪ ಮಾಸ್ಟರ್ ದೇವರಮನಿ ಬಿಳ್ವಾರ್ ಅವರು ವಿದ್ಯಾರ್ಥಿನಿಯರಿಗೆ ಮಾರ್ಮಿಕವಾಗಿ ಮುಷ್ಟಿ ಪ್ರಯೋಗದ ತರಬೇತಿಯನ್ನು ನೀಡಿದರು. ಹಾಗೂ ದೈಹಿಕ ಶಿಕ್ಷಣದ ತಾಲೂಕಾ ಪರಿವೀಕ್ಷಣಾಧಿಕಾರಿಯಾದ ಶಿವಪುತ್ರಪ್ಪ ಬೀರ್ಗೊಂಡ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಹಾಗೂ ಈ ಸಂದರ್ಭದಲ್ಲಿ ಶಾಲೆಯ ದೈಹಿಕ ಶಿಕ್ಷಕರಾದ ಶರಣಪ್ಪ ಎಸ್ ಆರ್ ಶಿಕ್ಷಕರು ವಿದ್ಯಾರ್ಥಿನಿಯರಿಗೆ ಈ ಸಂದರ್ಭದಲ್ಲಿ ಕರಾಟೆ ಶಿಕ್ಷಣದ ಮಹತ್ವದ ಕುರಿತು ಕಿವಿ ಮಾತನ್ನು ಹೇಳಿದರು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರಾದ ಶಬನಾ ಮೇಡಂ ಹಾಗೂ ಪಾರ್ವತಿ ಮೇಡಂ ಮತ್ತು ಶಿವಪುತ್ರ ಸರ್ ಮತ್ತು ದಿನೇಶ್ ಸರ್ ಹಾಗೂ ರಮೇಶ್ ಸರ್ ಮತ್ತು ರಾಮನಗೌಡ ಶಿಕ್ಷಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಜಟ್ಟಪ್ಪ ಎಸ್ ಪೂಜಾರಿ.
ಏನಾಗುತ್ತೆ, ನಮ್ಮ ಜೀವನ ಏನಪ್ಪಾ ಅಂದ್ರೆ ಸಾರ್ಥಕ ಆಗುತ್ತೆ. ಅದೇ ರೀತಿಯಾಗಿ ಈಗ ಸರ್ಕಾರ ಒಂದು ಯೋಚನೆ ಮಾಡ್ತಾ ಇದೆ, ಮೌಲ್ಯ ಶಿಕ್ಷಣ ಅಂತಕ್ಕಂಥದ್ದು ಇನ್ನೊಂದು ಎರಡ್ ಮೂರು ತಿಂಗಳಲ್ಲಿ ಏನಪ್ಪಾ ಅಂದ್ರೆ ಹೊರಗಡೆ ಬರ್ತಾ ಇದೆ ಬುಕ್ಸ್. ಅದರ ಜೊತೆಗೆ ಕರಾಟೆ ಶಿಕ್ಷಕರು ಕೂಡ ಏನ್ ಮಾಡ್ಬೇಕು, ನೇಮಕಾತಿಯನ್ನು ಮಾಡ್ಕೊಳ್ಬೇಕು ಅನ್ಸುತ್ತ ನನ್ನ ಭಾವನೆ. ಯಾಕಂದ್ರೆ ಕೇವಲ ನಾವು ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಮಾಡ್ತೀವಿ, ಹೊರಗಡೆ ಹೋದಾಗ ನಿಮ್ಗೆ ಲೈಫ್ ಚೇಂಜ್ ಮಾಡ್ಬೇಕಾಗಿತ್ತಂದ್ರೆ ಆ ಶಿಕ್ಷಕರಷ್ಟು ನಮಗೆ ಗೊತ್ತಿರಲ್ಲ. ಅವ್ರಿಗೆ ಕರೆಕ್ಟ್ ಎಲ್ಲ ಸ್ಕಿಲ್ಗಳು ಗೊತ್ತಿರ್ತವೆ, ನಮಗ ಅಷ್ಟು ಗೊತ್ತಿರಲ್ಲ. ಅವರು ಕೂಡ ನೇಮಕ ಐತಿ ಅಂದ್ರೆ ಏನಾಗುತ್ತಪ್ಪ ಅಂದ್ರೆ ಎಲ್ಲ ಹೆಣ್ಣು ಮಕ್ಕಳು ಪ್ರತಿ ವರ್ಷ ಕೂಡ ಏನಾಗುತ್ತೆ ಯಶಸ್ವಿ ಒಂದೇನಪ್ಪ ಅಂದ್ರೆ ಎಲ್ಲ ಹೆಣ್ಣು ಮಕ್ಕಳು ಜೀವನ ಏನಪ್ಪ ಅಂದ್ರೆ ಉತ್ತಮ ರೀತಿಯಲ್ಲಿ ಏನಪ್ಪ ಅಂದ್ರೆ ಸಾಗಿಸ್ತೀರಿ ಅಂತಕ್ಕಂಥ ಒಂದು ಭಾವನೆ ಇದೆ. ಜೆಟೆಪ್ ಸರ್ ಮತ್ತೆ ಅವರ ಫ್ರೆಂಡ್ ಆಗಿರ್ತಕ್ಕಂಥ ಶಾಂತಪ್ ಸರ್ ಅಂತ ನನ್ಗೆ ಇವಾಗ ಪರಿಚಯ ಮಾಡಿಕೊಟ್ಟಿದ್ದ ನನ್ನ ಗೆಳೆಯ. ಯಾಕಂದ್ರೆ ಗುರುವಿನಂತೆ ಶಿಷ್ಯ ಇರ್ತಾರೆ. ಆ ಗುರು ಏನಪ್ಪಾ ಅಂದ್ರೆ ಎಲ್ಲ ವಿದ್ಯೆಯನ್ನು ತನ್ನ ಶಿಷ್ಯಗೆ ಧಾರೆ ಎರೆದಿರ್ತಾರೆ. ಆ ಗುರುವಿನಲ್ಲಿ ಇರ್ತಕ್ಕಂಥ ಗುಣ ಏನಾಗುತ್ತೆ ಶಿಷ್ಯನ ಮೇಲೆ ಇರ್ತವೆ. ಅವರ ಶಿಷ್ಯನಿಂದ ನಾವ್ ಏನ್ ಮಾಡೋಣ, ಅವರಲ್ಲಿ ಇರ್ತಕ್ಕಂಥ ಎಲ್ಲ ಸಿಗಿಸಿ ಹಾಕುವಂತ ಒಂದು ಸಂಭವ ಇರುತ್ತೆ. ಆದ್ರೆ ಇವನು ಹಾಗಲ್ಲ, ಜೀವಕ್ಕೆ ಜೀವ ಕೊಡುವಂತ ಗೆಳೆಯ ಇವನು. ಅವ್ನು ಹೇಳ್ತಾ ಇದ್ದಾನೆ ನಮ್ಗೆ ಏನಪ್ಪ ಅಂದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಗೆ ಏನಾದ್ರೂ ಅಂತ ಸಮಸ್ಯೆದಲ್ಲಿ ನೀವು ಏನೇ ಇದ್ರೂ ಕೂಡ ಏನ್ ಮಾಡ್ಬೋದು, ಅದಕ್ಕೆ ನಾ ಏನಪ್ಪ ಅಂದ್ರೆ ಸಹಾಯ ಮಾಡ್ಲಿಕ್ಕೆ ಸಿದ್ಧನಿದ್ದೀನಿ ಅಂತಕ್ಕಂಥದ್ದು ಮಾತನ್ನು ಯಾವಾಗಲೂ ಕೂಡ ಹೇಳ್ತಾ ಇದ್ದಾನೆ. ಹೋದ ವರ್ಷ ಕೂಡ ಯಾವ ರೀತಿಯಾಗಿ ಆಶಾಭಾವನೆಯನ್ನು ಕೊಟ್ಟಿದ್ದಾನೋ ಅದೇ ರೀತಿಯಾಗಿ ಅದಕ್ಕಿಂತಲೂ ನಾವ್ ಏನ್ ಮಾಡೋಣ, ಹೆಚ್ಚಿನ ರೀತಿಯಲ್ಲಿ ಏನಪ್ಪ ಅಂದ್ರೆ ಅವನಿಂದ ಕ್ಲಾಸ್ಗಳನ್ನು ತೆಗೆದುಕೊಂಡು ನಿಮ್ಮ ಒಂದು ಆತ್ಮಸ್ಥೈರ್ಯ ಏನಪ್ಪ ಅಂದ್ರೆ ನಿಮ್ಮಲ್ಲಿ ಹೆಚ್ಚಿಸಿ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಭಯ ಆಗದೆ. ಮಹಾತ್ಮ ಗಾಂಧೀಜಿಯವರು ಒಂದು ಮಾತು ಹೇಳಿದ್ರು, ನಮ್ಮ ದೇಶ ಸ್ವಾತಂತ್ರ್ಯ ಸಿಕ್ಕುವಾಗ ಹೆಣ್ಣು ಮಕ್ಕಳು ಕೂಡ ಏನ್ ಮಾಡ್ಬೇಕಂತ ಹೇಳಿದ್ರು, ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ತಿರುಗಾಡಿದ್ರೆ ಏನಪ್ಪ ನಿರ್ಗಳವಾಗಿ ತಿರುಗಾಡ್ಬೇಕಂತ ಹೇಳ್ತಾ ಇದ್ರು. ಇವಾಗ ಏನಾಗ್ತಾ ಇದೆಯಪ್ಪ ಅಂದ್ರೆ ಒಂದು ಹೆಣ್ಣು ಮಗು ರಾತ್ರಿ ಎಂಟು ಗಂಟೆ ಆಯ್ತಪ್ಪ ಅಂದ್ರೆ ಮನೆಯಿಂದ ಹೊರಗಡೆ ಹೋಗಿ ಮತ್ತೆ ನಾನು ಮನೆಗೆ ಸೇಫ್ ಆಗಿ ತಲುಪುತ್ತೀನಿ ಅಂತಕ್ಕಂಥದ್ದು ಅವ್ರ ಹತ್ರ ಧೈರ್ಯ ಇಲ್ಲ. ಯಾಕಂದ್ರೆ ಈ ಸಮಾಜ ಅಂತಕ್ಕಂಥದ್ದು ಅಥವಾ ಈ ಸಮಾಜದಲ್ಲಿ ಇರ್ತಕ್ಕಂಥ ಮಾನವೀಯ ಮೌಲ್ಯಗಳೇನಪ್ಪ ಅಂದ್ರೆ ಕಡಿಮೆ ಆಗ್ತಾ ಇದೆ.
Four, five, six. ಮ್ಯಾಗತ್ತ ಕೈ ಮ್ಯಾಗ ಮುಖ ಸ್ಟ್ರೇಟ್ ಈ ಕಡೆ.
ಅಡಿ ಮ್ಯಾಲ ಬರ್ರಿ ಸ್ವಲ್ಪ.
ನಿನ್ನ ಮುಖ ಸ್ಟ್ರೇಟ್ ಹಿಂಗಿರು.
ಹ್ಮ್
ಹಾಂ, ಇನ್ನೊಂದು ಸ್ವಲ್ಪ ಮ್ಯಾಗ ಹಿಂಗೆ.
ಏ ಎದುರು ನಿಂತಂದ್ರೆ ಹಿಂಗೆ ಬೀಳ್ಬೇಕು ನೀನು. ಯಾಕೆ ಹೋಗಿ ಎಲ್ಲಿ ಬಂದ ನಾನು ಎಲ್ಲ
Ten, one, two, three, four, five, six, seven, eight, nine, ten. Three, four, five, six, seven, eight, nine, ten. One, two, three, four, five.
ಸಂಸ್ಕಾರ ಏನಾದ್ರೂ ನೀವು ತೆಗೆದುಕೊಳ್ಬೇಕಾಗಿತ್ತಂದ್ರೆ ನಿಮ್ಗೆ ಒಂದೇ ಒಂದು ಉಪಾಯದ ಲಾಸ್ಟ್ ಏನಪ್ಪಾ ಅಂದ್ರೆ ನೀವೆಲ್ಲರೂ ಕರಾಟೆಯನ್ನು ಕಲಿಬೇಕು. ನೀವು ಕರಾಟೆ ಕಲ್ತ್ರಂದ್ರೆ ಎಂಟತ್ತು ಮಂದಿಗೆ ಯಾಕೋ ಹತ್ತೆರಡು ಮಂದಿಗೆ ಫೇಸ್ ಮಾಡ್ಬೋದು. ಫೇಸ್ ಮಾಡಿದಾಗ ಗೊತ್ತಾಗ್ಬಿಡುತ್ತೆ ಇನ್ನೊಂದ್ಸಲ, ಓ ಈ ಊರ್ ಹೆಣ್ಮಕ್ಳು ತಂಟ್ಯಾಕ್ ಹೋದ್ರೆ ಅವ್ರು ಏನ್ ಮಾಡಿಬಿಡ್ತಾರೆ, ಏನ್ ಮಾಡ್ತಾರೆ, ನಮಗೆ ಏನಪ್ಪಾ ಅಂದ್ರೆ ಮೊಸಡಿಗಳೇನಪ್ಪ ಅಂದ್ರೆ ಹೊಡೆದು ಕಳಿಸ್ತಾ ಇದ್ದಾರೆ. ಅದಕ್ಕೆ ಇವ್ರ ತಂಟ್ಯಾಕ್ ಹೋಗೋದು ಬೇಡ. ಈ ಶಾಲೆಯಲ್ಲಿ ಏನಪ್ಪಾ ಅಂದ್ರೆ ಎಲ್ಲಾ ವಿದ್ಯಾರ್ಥಿಗಳಿಗೆ ಕರಾಟೆ ಬರ್ತದ ಅಂತಕ್ಕಂಥ ಭಾವನೆ ಏನಪ್ಪಾ ಅಂದ್ರೆ ಕೆಲವೊಂದು ಕಾಮುಕರ ಮೇಲೆ ಏನಾದರೂ ಗೊತ್ತಾಯ್ತಂದ್ರೆ ಅವಾಗ ಏನಾಗುತ್ತಪ್ಪ ಅಂದ್ರೆ ನಿಮ್ಮ ಸಮೀಪ ಸುಡಲ್ಲ. ಈ ಊರಂತೂ ಬೇಡ. ಯಾಕಂದ್ರೆ ಅದಕ್ಕಾಗಿ ಪ್ರತಿ ವರ್ಷ ಸರ್ಕಾರ ಏನ್ ಮಾಡ್ತಾ ಇದಪ್ಪ ಅಂದ್ರೆ ಹೆಣ್ಣು ಮಕ್ಕಳ ಒಂದು ಸೆಕ್ಯೂರಿಟಿಗಾಗಿ ಈ ತೊಟ್ಟಿಲ ತೂಗುವ ಕೈಗಳು ಇಡೀ ಪ್ರಪಂಚವನ್ನೇ ಆಳ್ಬೋದು. ಅದರಲ್ಲಿ ಭಾರತ ದೇಶದಲ್ಲಿ ಏನಪ್ಪಾ ಅಂದ್ರೆ ಹೆಣ್ಣು ಮಕ್ಕಳಿಗೆ ಏನಪ್ಪಾ ಅಂದ್ರೆ ಪೂಜನೀಯ ಭಾವನೆಯಿಂದ ಕಾಣ್ತಕ್ಕಂಥ ನಮ್ಮ ದೇಶ. ನೀವು ಯಾವ ರಾಷ್ಟ್ರಕ್ಕಾರ ಹೋಗಿ ತಿರುಗಾಡಿ ಬರ್ರಿ, ನೀವು ಎಲ್ಲ ಕಡೆ ಓದಿ ಬರ್ರಿ, ಬಟ್ ಭಾರತ ದೇಶದಲ್ಲಿ ಅದರಲ್ಲಿ ನಾವು ಕರ್ನಾಟಕದಲ್ಲಿ ಹುಟ್ಟಿದ್ದೇವೆ ಅಂತಕ್ಕಂಥದ್ದು ನಮಗೊಂದು ಹೆಮ್ಮೆಯ ವಿಷಯ ಅನ್ಸುತ್ತೆ. ಯಾವಾಗ ನೀವು ದೇಶವನ್ನು ಎಲ್ಲ ಸುತ್ತಿ ನೋಡಿ ಬಂದಾಗ, ಓ ಭಾರತ ದೇಶನೇ ನಮಗೆ ಅತ್ಯುತ್ತಮವಾಗಿರ್ತಕ್ಕಂಥದ್ದು, ಸೇಫ್ಟಿ ಆಗಿರ್ತಕ್ಕಂಥದ್ದು. ಕೆಲವೊಂದು ರಾಷ್ಟ್ರಗಳಲ್ಲಿ ಯಾವುದೇ ರೀತಿ ನಿರ್ಬಂಧ ಇರ್ತದೆ, ಸ್ವಾತಂತ್ರ್ಯನೇ ಇಲ್ಲ. ಆದ್ರೆ ಭಾರತ ದೇಶದಲ್ಲಿ ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ಇದೆ. ಆ ಸ್ವಾತಂತ್ರ್ಯ ಇನ್ನೂ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ನೀವು ಅದನ್ನು ಬಳಕೆ ಮಾಡ್ಬೇಕಾಗಿತ್ತು.
ಅಂದ್ರೆ ನೀವೆಲ್ಲರೂ ಏನ್ ಮಾಡ್ಬೇಕು, ಕರಾಟೆ ಏನಪ್ಪ ಅಂದ್ರೆ ಕಲಿತು ಕೆಲವೊಂದು ಜನರಿಗೆ
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಏನಪ್ಪ ಅಂದರೆ ಕರಾಟೆ ತರಬೇತಿ ನೀಡ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ಹೆಸರು ಎಲ್ರಿಗೂ ಗೊತ್ತದ. ಹೋದ ವರ್ಷ ತರಬೇತಿ ತೊಗೊಂಡಿದ್ದಾರಾ? ನಮ್ಮ ಹೆಸರು ಗೊತ್ತು ನಿಮ್ಗೆ, ಜಟ್ಟಪ್ಪ ಎಸ್ ಪೂಜಾರಿ. ನೆಕ್ಸ್ಟ್ ಈಗ ಬರ್ತಾ ಇರೋರು ಶಾಂತಪ್ಪ ಸರ್ ಅಂತ, ಒಳ್ಳೆ ಕರಾಟೆ ಶಿಕ್ಷಕರು. ಹಲವಾರು ಕ- ವಸತಿ ಶಾಲೆಗಳಲ್ಲಿ, ಮೊರಾರ್ಜಿ ವಸತಿ ಶಾಲೆ ಆಗಿರ್ಬೋದು, ಅಲ್ಪಸಂಖ್ಯಾತರ ವಸತಿ ಶಾಲೆ ಆಗಿರ್ಬೋದು, ಬಿ ಸಿ ಎಂ ಹಾಸ್ಟೆಲ್ ಆಗಿರ್ಬೋದು, ಮತ್ತು ಗೃಹ ರಕ್ಷಕ ಇಲಾಖೆ ಆಗಿರ್ಬೋದು, ಬೇರೆ ಬೇರೆ ಇಲಾಖೆ ಏನಪ್ಪ ಅಂದರೆ ತರಬೇತಿ ಕೊಟ್ಟಿದ್ದಾರೆ ಅವರು. ಆರು ವರ್ಷದಿಂದ ಅರವತ್ತೈದು ವರ್ಷದ ವಯೋಮಾನದವರೆಗೆ ತರಬೇತಿ ಕೊಟ್ಟಿದ್ದಾರೆ. ಒಳ್ಳೆ ಕರಾಟೆ ಪರಿಣಿತರು ಮತ್ತು ರಾಷ್ಟ್ರ ಮಟ್ಟದ ಕರಾಟೆ ತರಬೇತಿದಾರರು. ವಿಶೇಷ ಏನಪ್ಪ ಅಂದರೆ ಎರಡು ಸಾವಿರ ಹದಿಮೂರರಿಂದ ಸರ್ ಹೇಳಿರುವಂತೆ ಹೆಣ್ಣು ಮಕ್ಕಳ ಮೇಲೆ ಅನೇಕ ರೀತಿಯ ದೌರ್ಜನ್ಯಗಳು ನಡೀತಾ ಇದೆ. ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ, ಪೇಪರ್ನಲ್ಲಿ ಓದ್ತಾ ಇದ್ದೀರಿ. ಅದನ್ನು ನೀವು ಪರಿಪೂರ್ಣವಾಗಿ ಕಲಿಬೇಕು. ಒಂದೇ ಕಲೀರಿ, ಕರೆಕ್ಟಾಗಿ ನೀಟಾಗಿ ಕಲಿಬೇಕು. ಅದು ಕಲ್ತ್ರೆ ತಿಳ್ಕೊಡ್ರಿ, ಹತ್ತು ಸ್ಕಿಲ್ನಾಗ ಒಂದು ಎರಡು ಸ್ಕಿಲ್ ಆದರೂ ಯಾವುದೇ ಎದುರಾಳಿ ಬಂದು ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ ತತ್ಕ್ಷಣ ತಪ್ಪಿಸ್ಕೊಂಡು ಇಷ್ಟು ಅಷ್ಟು ಓಡೋದ್ರಲ್ಲಿ ಗುರುಗಳಂತ ಬಂದು ಹೆಲ್ಪ್ ಮಾಡ್ತಾರೆ. ಅರ್ಥ ಆಯ್ತಮ್ಮ? ಇವತ್ತ ನಾವು ಇಲ್ಲೇ ಹೇಳ್ತಿದ್ವಿ, ನಿರ್ಭಯತೆ ಪ್ರಕರಣ ಹೇಳ್ತಿದ್ವಿ, ಬೇರೆ ಬೇರೆ ದಾನಮ್ಮ ಪ್ರಕರಣ ಹೇಳ್ತಿದ್ವಿ. ಇಲ್ಲೇ ನಮ್ಮ ಯಡ್ರಾಮಿ ತಾಲೂಕಿನಾಗ, ಜವರಿ ತಾಲೂಕಿನ ನಡ್ತಾವ, ಇಲ್ಲೇ ನಮ್ಮ ಆಸುಪಾಸು ಗೋಜಿ ಒಳಗೆ ನಡ್ತದ. ಹತ್ತು ಹಲವಾರು ಪ್ರಕರಣಗಳು ನಡೀತಾ. ಚಿಕ್ಕ ಮಗುನು ಬಿಡ್ತಾ ಇಲ್ಲ ಇವತ್ತು, ಆರು ವರ್ಷದ ಮಗುನು ಬಿಡ್ತಾ ಇಲ್ಲ ಇವತ್ತು. ಆರು ವರ್ಷದ ಮಗು ಹಿಡ್ಕೊಂಡು ಅರವತ್ತೈದು ವಯಸ್ಸಿನ ವೃದ್ಧರವರೆಗೆ ಏನಪ್ಪ ಅಂದ್ರೆ ಲೈಂಗಿಕ ದೌರ್ಜನ್ಯ ನಡೀತಾ ಇದೆ. ಪ್ರತಿಯೊಬ್ಬರು ಕಾನೂನು ಬಗ್ಗೆ ತಿಳ್ಕೋಬೇಕು, ಕರಾಟೆ ಬಗ್ಗೆ ಕಲಿ ತಿಳ್ಕೊಂಡು ಕಲಿಬೇಕು. ಇದನ್ನು ಫಸ್ಟ್ ಆಲಿಸ್ಬೇಕು, ಆಲಿಸಿ ಕಲಿಬೇಕು. ಮೊದಲನೇದಾಗಿ ನಿಮ್ಮ ಹತ್ರ ಧೈರ್ಯ ಇರಬೇಕು. ಗುರುಗಳು ಇರುವಂಥ ಧೈರ್ಯ ಇರಬೇಕು. ಧೈರ್ಯ ಇರ್ಲಿಕ್ಕಂದ್ರೆ ಧೈರ್ಯ ಇರ್ಲಿಕ್ಕಂದ್ರೆ ಏನಾಗ್ತಾನೆ? ಧೈರ್ಯ ಇಲ್ಲದ ಮನುಷ್ಯ ಜೀವಂತ ಹೆಣ. ಏನು ಕಲ್ತ್ರೂ ವೇಸ್ಟು. ಸಮಯ ಸಂದರ್ಭಕ್ಕನುಗುಣವಾಗಿ ಏನು ಕಲಿಸಿರ್ತೀವಿ ಅದನ್ನು ಕರೆಕ್ಟಾಗಿ ಪ್ರಯೋಗ ಮಾಡಿದ್ರೆ ಅದು ಯೂಸ್ ಆಗ್ತದೆ. ಒಂದು ವಿದ್ಯೆ ಆಗಿರ್ಬೋದು, ಒಂದು ಕರಾಟೆ ಆಗಿರ್ಬೋದು, ನೀವು ಕರೆಕ್ಟಾಗಿ ಸಮಯನ ಪಾಲನೆ ಮಾಡಬೇಕು. ಗುರುಗಳು ಇರ್ತಾರೆ. ಈಗ ಕರೆಕ್ಟಾಗಿ ನಾವು ಯಾವ ಯಾವ ಸಬ್ಜೆಕ್ಟು ಯಾವ ಟೈಮ್ನಲ್ಲಿ ಕಲಿಬೇಕು ಆ ಟೈಮಲ್ಲಿ ಕಲ್ತ್ರೆ ಸಮಯಕ್ಕೆ ಯೂಸ್ ಆಗ್ತದೆ. ಸಮಯ ಮೀರಿ ನಾವು ಕಲ್ತ್ರೆ ಅದಕ್ಕೆ ಯೂಸ್ ಆಗಲ್ಲ ಅದು. ಅರ್ಥ ಆಯ್ತಮ್ಮ? ಅದಕ್ಕೆ ಸರ್ ಏನು ಹೇಳ್ತಾರೆ, ಕರೆಕ್ಟಾಗಿ ಫಾಲೋಅಪ್ ಮಾಡಿರಿ. ನೆಕ್ಸ್ಟ್ ನೆಕ್ಸ್ಟ್ ಏನು ಮಾಡ್ತೀವಿ ನಾವೀಗ? ಬೇಸಿಕ್ ಕ್ಲಾಸ್ ತೊಗೋತೀವಿ. ಇಷ್ಟನಾ?
ನಾವೆಲ್ಲ ಪೇಪರ್ ನೋಡಿರ್ತೀವಿ, ನ್ಯೂಸ್ ನೋಡಿರ್ತೀವಿ. ಅಲ್ಲೆಲ್ಲ ಏನಾಗಿರುತ್ತೆ, ಸಣ್ಣ ಪುಟ್ಟ ಘಟನೆಗಳೇನಪ್ಪ ಅಂದ್ರೆ ಸಣ್ಣ ಮಕ್ಕಳ ಮೇಲೆ ಆಗಿರ್ಬೋದು, ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ಏನಾಗುತ್ತಪ್ಪ ಅಂದ್ರೆ ಕೆಟ್ಟ ಜನರ ಕಣ್ಣು ಬಿದ್ದಾಗ ಅವ್ರು ಏನೋ ಒಂದ್ ಸ್ವಲ್ಪ ಇದು ಮಾಡಿ ಹೆಣ್ಣು ಮಕ್ಕಳ ಒಂದು ಅತ್ಯಾಚಾರ ಆಗಿರ್ಬೋದು ಅಥವಾ ಅವರ ಕೊಲೆಯನ್ನಾಗಿರ್ಬೋದು ಇಂಥವು ಮಾಡ್ತಾ ಇರ್ತಾರೆ. ಇವೆಲ್ಲ ಆಗ್ಬಾರ್ದು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಮತ್ತೆ ನೋಡಿ, ಅದರಲ್ಲಿ ಬಾಲಕರಿಗಲ್ಲ, ಇದು ಕೇವಲ ಯಾರಿಗೆ, ಕೇವಲ ಹೆಣ್ಣು ಮಕ್ಕಳಿಗೆ ಏನಪ್ಪಾ ಅಂದ್ರ ಈ ಒಂದು ಕರಾಟೆ ಅಂತಕ್ಕಂಥ ಒಂದು ತರಬೇತಿಯನ್ನು ಪಡೆದುಕೊಂಡು ನಿಮ್ಮ ಕಾಲ ಮೇಲೆ ಏನಪ್ಪಾ ಅಂದ್ರೆ ನೀವು ನಿಂತುಕೊಂಡು ಧೈರ್ಯದಿಂದ ಏನಪ್ಪಾ ಅಂದ್ರೆ ಫೇಸ್ ಮಾಡ್ತಕ್ಕಂಥ ಹಲವಾರು ರೀತಿಯಾಗಿರ್ತಕ್ಕಂಥ ಕೌಶಲ್ಯಗಳೇನಪ್ಪಾ ಅಂದ್ರೆ ಕಲಿಸ್ತಾ ಇರ್ತಾರೆ. ಹೋದ ವರ್ಷ ನಿಮ್ಮೆಲ್ಲರಿಗೂ ಗೊತ್ತಿದೆ, ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥವ್ರು ಅವ್ರು ಕೇವಲ ಬರೀ ಏನಪ್ಪಾ ಅಂದ್ರೆ ಒಂದ್ ಕ್ಲಾಸ್ ಅಥವಾ ಎರಡು ಕ್ಲಾಸ್ ಹೇಳಿ ಹಿಂಗೇನು ಕ್ಲಾಸ್ ಹೇಳೋದು ಏನ್ ಮಾಡ್ತಿದ್ರು, ಡೈರೆಕ್ಟ್ ಕ್ಲಾಸ್ ಹೇಳಿ ಹೋಗ್ತಿದ್ರು. ಪರಿಪೂರ್ಣವಾಗಿ ಏನಪ್ಪಾ ಅಂದ್ರೆ ಅವ್ರು ಹತ್ತನೇ ತರಗತಿ ವಿದ್ಯಾರ್ಥಿಗಳು ಏನ್ ಹೋದ್ರಲ್ಲ ಅವ್ರಿಗೆ ಪರಿಪೂರ್ಣ ಕಲಿಸಿ ಹೋಗಿದ್ದಾರೆ. ಅದೇ ರೀತಿಯಾಗಿ ನೀವೇನಾದರೂ ಅವರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿದೆ ಆದ್ರೆ ಅವ್ರು ಒಂದ್ ಹೇಳಿದ್ರೆ ನೀವು ಕೆಲವೊಂದ್ ಸಲ ಏನ್ ಮಾಡ್ಬೇಕು, ಅದು ಎರಡ್ ಸಲ ಪ್ರಯತ್ನ ಮಾಡಿ ತೋರಿಸ್ಬೇಕು. ಅವ್ರಿಗೆ ಹೆಂಗ್ ಅನ್ಸ್ಬೇಕಂದ್ರೆ ಇನ್ನೊಂದ್ಸಲ ಕಾಸರಬೋಸಗಾಕ್ ಹೋದ್ನೇನಂದ್ರೆ ಅಲ್ಲಿ ಏನ್ ಮಾಡ್ಬೇಕು, ಎರಡ್ ಮೂರು ಕ್ಲಾಸ್ ತನಕ ನಾನು ಯಾವ ಊರಿಗೆ ಹೋಗ್ಬಾರ್ದು ಅಂತಕ್ಕಂಥದ್ದು. ಆ ರೀತಿಯಾಗಿ ಏನಪ್ಪಾ ಅಂದ್ರೆ ನೀವು ಅವ್ರಿಗೆ ಮಾಡಿ ತೋರ್ಸೋದಾಗ ಏನಾಗುತ್ತೆ, ನಿಮ್ ಮ್ಯಾಲೆ ಏನಪ್ಪಾ ಅಂದ್ರೆ ವಿಶ್ವಾಸ ನಂಬಿಕೆ ಬಂದ್ ಏನಪ್ಪಾ ಅಂದ್ರೆ ಅವರು ಸವಿಸ್ತಾರವಾಗಿ ಅವ್ರು ಒಂದ್ ವೇಳೆ ಬರಲ್ಲಂದ್ರೆ ನಾವು ಬಿಡಲ್ಲ ಅವರಿಗೆ. ಯಾಕಂದ್ರೆ ಅವ್ನ ಮ್ಯಾಲ ಹಕ್ಕಿದೆ ನಮಗೆ, ಯಾಕಂದ್ರೆ ಕೇಳ್ತಕ್ಕಂಥದ್ದು. ಹ್ಮ್ ಅದಕ್ಕಾಗಿ ಏನಪ್ಪಾ ಅಂದ್ರೆ ಯಾರು ಕೂಡ ಇಲ್ಲಿ ಏನು ಸಂಕೋಚ ಪಟ್ಕೊಳ್ಳಾರ್ದೆ ನಿಮ್ಗೆ ಏನಾದ್ರೂ ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ರೂ ಕೂಡ ಏನ್ ಮಾಡ್ಬೋದು ನೀವು ಅವ್ರ ಹತ್ರ ಏನಪ್ಪಾ ಅಂದ್ರೆ ನೀವು ಅಳಲನ್ನು ತೋಡಿಕೊಂಡಾಗ ಏನಪ್ಪಾ ಅಂದ್ರೆ ಅವ್ರು ನಿಮಗೆ ಉತ್ತರವನ್ನು ನೀಡ್ತಾರೆ. ಕೇವಲ ಕರಾಟೆ ಜೊತೆಗೆ ಅವ್ರು ಏನಿದ್ದಾರಪ್ಪ ಇನ್ನೊಂದು ಆ ಭಾಗ ಎರಡನೇ ಭಾಗದಲ್ಲಿ ಏನಪ್ಪಾ ಅಂದ್ರೆ ಪತ್ರಕರ್ತರು ಕೂಡ ಇದ್ದಿದ್ದಾರೆ. ಮತ್ತೆ ಟಿವಿ ನೈನ್ ಅಂತಕ್ಕಂಥ ಒಂದು ಇದು ಬರ್ತಾರೆ ಚಾನಲ್, ಆ ಮಾಧ್ಯಮದ ಒಂದು ಸಂಚಾಲಕರು ಕೂಡ ಅವ್ರು ಇದ್ದಾರೆ. ಅದಕ್ಕಾಗಿ ಏನಪ್ಪಾ ಅಂದ್ರೆ ಎಲ್ಲರೂ ಬೇಕೀಗ ನಮಗೆ ಏನೇ ಸಣ್ಣ ಪುಟ್ಟ ವಿಷಯಗಳಾದ್ರೂ ಕೂಡ ಏನಪ್ಪ ಇನ್ನೊಂದ್ಸಲ ಕಾಸರಬೋಸಗಾ ಶಾಲೆಯಪ್ಪ ಅಂದ್ರೆ ಇನ್ನೊಂದ್ಸಲ ನಾವು ಯಾರು ಬೇಡ ಅನ್ಬಾರ್ದು, ಏನ್ ಅನ್ಬೇಕು, ಇನ್ನೊಂದ್ಸಲ ಬರ್ರಿ ಸರ್ ಅಂತಕ್ಕಂಥದ್ದು ಆ ರೀತಿಯಲ್ಲಿ ನಾವು ಅವ್ರಿಗೆ ಏನಪ್ಪಾ ಅಂದ್ರೆ ಸ್ಪಂದಿಸೋಣ. ಯಾವುದೇ ರೀತಿಯಾಗಿ ಏನಪ್ಪಾ ಅಂದ್ರೆ ಸಮಸ್ಯೆ ಆಗದಂತೆ ನಾವೆಲ್ಲ ನೋಡ್ಕೊಂಡು ಹೋಗೋಣ ಅಂತಕ್ಕಂಥ ಒಂದು ಆಶಾಭಾವನೆ ಇಟ್ಕೊಂಡಿವಿ. ಅದೇ ರೀತಿಯಾಗಿ ನೀವೆಲ್ಲರೂ ಕೂಡ ಸರ್ ಹೇಳ್ತಾ ಇದ್ದಾರೆ, ಅವ್ರು ನಮಗಿಂತಲೂ ಸರ್ ಏನಪ್ಪಾ ಅಂದ್ರೆ ಬಹಳಷ್ಟು ಕರಾಟೆಯಲ್ಲಿ ಕರಗತವನ್ನು ಹೊಂದಿದ್ದಾರೆ. ಅವ್ರು ಹೇಳಿರ್ತಕ್ಕಂಥ ಮಾತುಗಳನ್ನ ಏನಪ್ಪಾ ಅಂದ್ರೆ ನೀವು ಆಲಿಸ್ಕೊಂಡು ನಿಮ್ಮ ಜೀವನದಲ್ಲಿ ನೀವೇನ್ ಮಾಡ್ಬೇಕು, ಅಳವಡಿಸಿಕೊಳ್ಬೇಕಂತೇಳಿ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.